ಒಂದೊಂದ್ ರೂಪಾಯಿಗೂ ಭಿಕ್ಷೆ ಬೇಡೋ ಭಿಕಾರಿ ನೀನು.
ಅದ್ ಹೇಗ್ ನೀನು ನನ್ ಮುದ್ದಾದ್ ಲೀಲನ್ ಮದ್ವೆ ಆದ?
ಈ ಲೋ ಕ್ಲಾಸ್ ಲೋಫರ್ನ ಯಾರು ಇನ್ವೈಟ್ ಮಾಡಿದ್ದು?
ದುಡ್ಡಿರೋನ್ನ ಮದ್ವೆ ಆಗ್ತಾಳೆ ಅನ್ಕೊಂಡ್ರೆ ದುಡಿಯಕ್ಕೆ ಬರ್ದೇ ಇರೋ ನಾಲಾಯಕ್ನ ಮದ್ವೆ ಆದ್ಲು.
ಭಾರತದ ಅತಿ ದೊಡ್ಡ ಕಂಪನಿಯಾದ ಅರಸು ಗ್ರೂಪ್ ಆಫ್ ಮೀಡಿಯಾದ ಸಿಇಒ ಚೇಂಜ್ ಆಗಿದ್ದಾರೆ. ಅದರ ಜೊತೆ ಜೊತೆಗೆ ಸಿಲ್ವರ್ ಸ್ಕ್ರೀನ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಹೂಡಿಕೆ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಅರಸು ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ಹೊಸ ಸಿಇಒ ಯಾರು ಅನ್ನೋ ವಿಷಯ ಇನ್ನು ಯಾರಿಗೂ ಗೊತ್ತಾಗ್ತಾ ಇಲ್ಲ.
Be ready for the big day.
It's time. Let's make the announcement. ನಮ್ಮ ಅರಸು ಮೀಡಿಯಾದ ಹೊಸ ಸಿಇಒ ಆಗಿ ನನ್ನ ಪ್ರೀತಿಯ ಮೊಮ್ಮಗನ್ನ ಅಪಾಯಿಂಟ್ ಮಾಡ್ತಾ ಇದ್ದೀನಿ.
Madam, Arasu media C E O. What?
Delivery boy ಆಗಿ ಕೆಲಸ ಮಾಡ್ತಾ ಇದ್ದ ಅಮೋಘ್ ಒಂದೇ ರಾತ್ರಿಯಲ್ಲಿ ಅರಸು ಕಂಪನಿ ಸಿಇಒ ಆಗೋಕೆ ಹೇಗೆ ಸಾಧ್ಯ? ಅಮೋಘ್ ತನ್ನ ನಿಜವಾದ ಐಡೆಂಟಿಟಿನ ಮುಚ್ಚಿಟ್ಟು ಬಡವನಂತೆ ಬದುಕ್ತಾ ಇದ್ದಿದ್ದು ಯಾಕೆ? ಇದರ ಹಿಂದಿರೋ ಆ ನಿಗೂಢ ರಹಸ್ಯ ಆದ್ರೂ ಏನು? ಅಮೋಘ್ ತನ್ನ ಕಂಪನಿಯನ್ನ ಪರ್ಚೇಸ್ ಮಾಡಿದ್ದು ಅನ್ನೋ ಸತ್ಯ ಗೊತ್ತಾದ್ರೆ ಬಡವ ಅನ್ನೋ ಕಾರಣಕ್ಕೆ ಆತನನ್ನು ಬಿಟ್ಟು ಹೋದ ಶ್ರೀಲೀಲಾ ಏನ್ ಮಾಡ್ತಾಳೆ? ಮತ್ತೆ ಅಮೋಘನ ಜೊತೆ ಇರ್ತಾಳ? ಅಮೋಘ್ ಅವಳನ್ನ ಸ್ವೀಕರಿಸ್ತಾನ? ಅಮೋಘನನ್ನ ಇನ್ಸಲ್ಟ್ ಮಾಡಿರೋ ಯದ್ವಿಕಳ ಪರಿಸ್ಥಿತಿ ಈಗ ಏನಾಗಬಹುದು? ಅಮೋಘ್ ಯದ್ವಿಕಾಗೆ ತನ್ನ ಕಂಪನಿ ಪ್ರಾಜೆಕ್ಟ್ ಕೊಡ್ತಾನ? ಪದೇ ಪದೇ ಅವಮಾನ ಮಾಡ್ತಾ ಇದ್ದ ಅತ್ತೆ ಸರೋಜಳಿಗೆ ಅಳಿಯ ಅರಸು ಮೀಡಿಯಾ ಸಿಇಒ ಅಂತ ಗೊತ್ತಾದ್ರೆ ಏನಾಗಬಹುದು? ಬಡವನ ಹಾಗೆ ಬದುಕ್ತಾ ಇರೋ ಅಮೋಘನ ರೋಚಕ ಕಥೆಯನ್ನು ನೀವು ಕೂಡ ತಿಳ್ಕೋಬೇಕಾ? ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.